Hi friends, welcome to my channel. ಹೆಣ್ಮಕ್ಳಿಗೆ ದೇವ್ರ ಸಾಮಾನು ತೊಳೆಯೋದೇ ಒಂದು ದೊಡ್ಡ ತಲೆನೋವಾಗಿರುತ್ತೆ. ಎಷ್ಟೇ ತೊಳೆದ್ರೂ ಸ್ವಲ್ಪ ಆ ಕರೆ ಈ ಕರೆ ಎಲ್ಲ ಉಳ್ಕೋತಾನೆ ಇರುತ್ತೆ, ವಾರಕ್ಕೊಂದ್ಸಲ ತೊಳಿತಾ ಇದ್ರೂ. ಆದರೆ ಮನೇಲಿ ಯಾವ ರೀತಿ ಮಾಡೋದು, ಏನು ರೆಮಿಡಿ, ಮನೇಲೇ ಇರುವಂಥ ಅದು ಮನೇಲಿರುವಂಥ ಐಟಮಲ್ಲೇ ಮಾಡುವಂಥದ್ದು. ಅದನ್ನು ನಮ್ಮ ಅಮ್ಮ ನಮಗೆಲ್ಲ ಹೇಳ್ಕೊಟ್ಟಿರುವಂಥದ್ದೇ, ನಾವೇನು ಬೇರೆ ಏನು ಯೂಸ್ ಮಾಡಲ್ಲ. ಮನೇಲಿರುವಂಥ ವಸ್ತುಗಳೇ. ವಸ್ತುಗಳು ಅನ್ನೋದಕ್ಕಿಂತ ಇವಾಗ ದೇವಸ್ಥಾನದಿಂದ ನಿಂಬೆಹಣ್ಣು ತಂದಿರ್ತೀವಿ, ಮನೇಲಿ ಇಟ್ಟಿರ್ತೀವಿ, ಇಲ್ಲ ದೇವಸ್ ದೇವ್ರ ಹತ್ರ ಇಟ್ಟಿರ್ತೀವಿ, ಹೋಗ್ಬಿಟ್ಟಿರುತ್ತೆ. ಅದನ್ನೆಲ್ಲ ಬಿಸಾಕೋ ಬದಲು ಈ ಥರ ದೇವ್ರ ಸಾಮಾನು ತೊಳೆಯೋಕ್ಕೇ ಯೂಸ್ ಮಾಡ್ಕೋಬೋದು. ನೀವು ಫ್ರಿಜ್ ಇದ್ದರೆ ಅದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಇಟ್ಬಿಟ್ಟು ದೇವ್ರ ಸಾಮಾನು ತೊಳೆಯೋಕೆ ಯೂಸ್ ಮಾಡ್ಬೋದು. ಇಲ್ಲ ದೇವ್ರ ಸಾಮಾನು ತೊಳೆಯುವಾಗ ಇದ್ರೇ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ರಂಗೋಲಿ ಪುಡಿ, ಒಂದು ಸ್ವಲ್ಪ ಉಪ್ಪು, ನಿಂಬೆಹಣ್ಣು ಇದಿಷ್ಟನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಂಬಿಡಿ. ಅದೇನಾಗುತ್ತೆ, ನಾವು ಸ್ವಲ್ಪ ತರ್ತರಿಯಾಗಿ ಆಗುತ್ತೆ, ನುಣ್ಣಗೇನಾಗಲ್ಲ. ಅದನ್ನು ಅಂದರೆ ನೀರು ಜಾಸ್ತಿ ಹಾಕ್ಕೋಬಾರ್ದು, ಗಟ್ಟಿಯಾಗಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಅದೇನಾಗುತ್ತೆ, ಒಂದು ಸ್ವಲ್ಪ ಇದ್ರ ಥರ ಆಗುತ್ತೆ, ಪುಡಿ ಪುಡಿ ಥರ ಆಗುತ್ತೆ. ಅಂದರೆ ಹಸಿದೇನೆ ಅದು, ರಸ ಎಲ್ಲ ಇರುತ್ತಲ್ಲ, ಅದನ್ನು ತಗೊಂಡು ಫಸ್ಟು ದೇವ್ರ ಸಾಮಾನಿಗೆ ತೊಳಿ ಉಜ್ಜಬೇಕು. ಉಜ್ಜೋದು ಅಂದರೆ ಹಚ್ಚೋದು. ಅದು ಚೆನ್ನಾಗಿ ಹಿಂಗೆ ಉಜ್ಜಿದ್ರೆ ಅವಾಗೇನಾಗುತ್ತೆ, ಉಜ್ಜಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ನೆನಿಬೇಕದು. ನೆಂದಾಗ ಈ ಥರ ನೋಡಿ ಪುಡಿ ಮಾಡ್ಕೊಂಬಂದೆ ನಾನು. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲಿ ಆಲ್ರೆಡಿ ರಸ ಇರೋದ್ರಿಂದ ಒಂದು ಸ್ವಲ್ಪ ಇದಾಗಿರುತ್ತೆ. ಅದನ್ನು ಚೆನ್ನಾಗಿ ಇವಾಗ ದೇವ್ರ ಸಾಮಾನೆಲ್ಲ ತೊಳಿಬೇಕು. ಅದನ್ನೆಲ್ಲ ನೀಟಾಗಿ ಹಚ್ಚಿ ತೊಳೆದ್ರೆ ಅದು ಸ್ವಲ್ಪ ಹೊತ್ತು ಬಿಟ್ಟರೆ ಇದನ್ನು ಹಚ್ಚಿಬಿಟ್ಟು ಆಮೇಲೆ ಮತ್ತೆ ಸ್ವಲ್ಪ ರಂಗೋಲಿ ಪುಡಿ, ಹುಣಸೆಹಣ್ಣು, ಉಪ್ಪು ಹಾಕ್ಕೊಂಡು ಮತ್ತೆ ಉಜ್ಜಿ ತೊಳೆದಾಗ ಅದು ದೇವ್ರ ಸಾಮಾನು ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಎಣ್ಣೆ ಜಿಡ್ಡಾಗಲಿ, ಕ ಹಳೆ ಕರೆಗಳಿರೋದಾಗಲಿ, ಯಾವುದೇ ಆದರೂ ಅಷ್ಟೇ, ಹಿತ್ತಾಳೆ ಸಾಮಾನಾಗಲಿ ತಾಮ್ರದ್ದಾಗಲಿ ಯಾವುದೇ ಆದ್ರೂ ನೀಟಾಗಿ ಎಲ್ಲ ಗಲೀಜು ಹೋಗುತ್ತೆ. ಈ ಥರ ಮಾಡಿದ್ರೆ ತುಂಬಾ ಒಳ್ಳೆಯದು. ಮನೇಲಿರೋವಂಥ ಪದಾರ್ಥಗಳೇ, ಏನು ಆಚೆಯಿಂದ ಏನು ತರಲ್ಲ. ನಾವು ಹುಣಸೆಹಣ್ಣು ಮತ್ತು ಉಪ್ಪು ಹಾಕ್ಕೊಂಡು ತೊಳಿತಾ ಇದ್ದಿದ್ದು. ಈಗ ನಿಂಬೆಹಣ್ಣು ಸುಮ್ಮನೆ ಅದರಲ್ಲೂ ಹುಳಿ ಅಂಶ ಇರುತ್ತೆ, ವೇಸ್ಟ್ ಮಾಡಬಾರ್ದಲ್ಲ ಅಂದ್ಬಿಟ್ಟು ನಾನು ಅದನ್ನು ಈ ರೀತಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಈ ಥರ ಮಾಡ್ತೀನಿ. ಹಂಗಾಗಿ ಅವಾಗೇನಾಗುತ್ತೆ, ನೀಟಾಗಿ ವೇಸ್ಟು ಆಗೋಲ್ಲ ನಮಗೆ, ದೇವ್ರ ಸಾಮಾನು ನೀಟಾಗಿ ಪಳಪಳ ಅಂತ ಕ್ಲೀನ್ ಆಗುತ್ತೆ. ಹಂಗಾಗಿ ವೇಸ್ಟ್ ಮಾಡಬೇಡಿ ಯಾವುದೇ ನಿಂಬೆಹಣ್ಣು ವೇಸ್ಟು. ಇವಾಗ ಹಣ್ಣಾಗ್ಬಿಡುತ್ತೆ, ಇಲ್ಲ ಕೊಳ್ತೋಗಿರುತ್ತೆ, ಬಿಸಾಕಕ್ಕೆ ಹೋಗಬೇಡಿ. ಅದನ್ನು ಹಾಗೆ ಇಟ್ಟು ದೇವ್ರ ಸಾಮಾನು ತೊಳೆಯುವಾಗ ಪುಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು, ಓಕೆನಾ. ಅದನ್ನ ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಒಂಥರ ಇದಾಗುತ್ತೆ, ಪುಡಿ ಥರ. ಆವಾಗ ಅದನ್ನು ಹಚ್ಬಿಟ್ಟು ಈ ರೀತಿ ಫಸ್ಟ್ ಹಚ್ಬಿಟ್ಟು ಒಂದು ನಿಮಿಷ ಬಿಟ್ಬಿಡಿ. ಆಮೇಲೆ ಮತ್ತೆ ಸ್ವಲ್ಪ ಹುಣಸೆಹಣ್ಣು, ರಂಗೋಲಿ ಪುಡಿ, ಉಪ್ಪು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿ. ಅವಾಗೇನಾಗುತ್ತೆ, ಚೆನ್ನಾಗಿ ಉಜ್ಜಿದ್ರೆ ಇನ್ನೂ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಅದು ಒಂಚೂರು ಎಣ್ಣೆ ಜಿಡ್ಡು ಸುಹದ ಇರಲ್ಲ, ಅದು ಅಷ್ಟು ನೀಟಾಗಿ ಆಗುತ್ತೆ. ಸುಮ್ಮನೆ ಅದು ಇದು ಅಂತ ಹಚ್ಚೋ ಬದಲು ಈ ಥರ ನೀಟಾಗಿ ಮಾಡ್ಕೋಬೇಕು. ನಾವು ಮಾಡೋದು ಎಷ್ಟು ಇದನ್ನು ಈ ಥರ ಮಾಡೋದ್ರಿಂದ ನೀಟಾಗಿರುತ್ತೆ. ಒಂದು ವಾರ ಆದ್ರೂ ಗಲೀಜು ಇದು ಕಲ್ಲರ್ ಆಗಲ್ಲ, ಅಂದರೆ ಕಪ್ಪಗಾಗಲ್ಲ. ಆಮೇಲೆ ಮತ್ತೆ ನಾವು ವಾಶ್ ದಿನ ವಾಶ್ ಮಾಡ್ತಾಯಿದ್ರೆ ಇನ್ನೂ ನೀಟಾಗಿರುತ್ತೆ, ಓಕೆನಾ. ಈ ರೀತಿ ನೀವು ಮನೇಲಿರೋ ವಸ್ತುಗಳಿಂದನೇ ಮಾಡ್ಕೋಬೋದು, ಬೇರೆ ಏನಿಲ್ಲ. ಇವಾಗ ಅದು ಇದು ಏನೇನೋ ಹೇಳ್ತಾ ಇರ್ತಾರೆ, ಇದು ಮನೇಲಿರುವಂಥದ್ದು. ಈಗ ರಂಗೋಲಿ ಪುಡಿನೂ ನೀಟಾಗಿ ನುಣ್ಣಗಿರುತ್ತೆ, ನಾವು ಹಳ್ಳಿ ಕಡೆ ಎಲ್ಲ ತರ್ತರಿ ಇರ್ತಿತ್ತು, ಇವಾಗೆಲ್ಲ ನುಣ್ಣಗಿರುತ್ತೆ ರಂಗೋಲಿ ಪುಡಿ. ಹಂಗಾಗಿ ಏನೂ ಪ್ರಾಬ್ಲಮ್ ಆಗೋಲ್ಲ, ನೀಟಾಗಿ ವಾಶ್ ಮಾಡ್ಬೋದು. ಅದ್ರ ಜೊತೆಗೆ ಇವಾಗ ಕೆಂಪುದು ಮಣ್ಣು ಬರುತ್ತಲ್ಲ, ಕೆಮ್ಮಣ್ಣಲ್ಲಿ ರಂಗೋಲಿ ಪುಡಿ ಬರುತ್ತೆ ನೋಡಿ, ಅದರಲ್ಲೂ ಉಜ್ಜಿದ್ರೂ ನೀಟಾಗಿರುತ್ತೆ. ಅದು ಇದ್ರೆ ತೋರಿಸ್ತಾ ಇದೆ, ಅದಿಲ್ಲ ನಮ್ಮ ಖಾಲಿಯಾಗಿದೆ ಕೆಂಪು ಮಣ್ಣು. ಅದರಲ್ಲೂ ಹಾಕ್ಕೊಂಡು ನೀವು ವಾಶ್ ಮಾಡಿದ್ರೂ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ತಾಮ್ರದ ಬಿಂದಿಗೆ ಆಗಲಿ, ಪಾತ್ರೆಗಳಾಗಲಿ, ಯಾವುದೇ ಆದ್ರೂ ಕೆಮ್ಮಣ್ಣು ಇಲ್ಲ ರಂಗೋಲಿ ಪುಡಿ, ಹುಣಸೆಹಣ್ಣು, ಒಂಚೂರು ಉಪ್ಪು ಹಾಕ್ಕೊಂಬಿಟ್ಟು ವಾಶ್ ಮಾಡಿದ್ರೆ ನೀಟಾಗಿ ವಾಶ್ ಆಗುತ್ತೆ. ಏನು ಬೇರೆ ಏನು ಬೇಕಾಗೇ ಇಲ್ಲ. ಈ ರೀತಿ ನೋಡಿ ನಾನೆಲ್ಲನೂ ಅದರಿಂದನೇ ವಾಶ್ ಮಾಡ್ತಾಯಿದ್ದೀನಿ. ನೀಟಾಗಿ ಅದೇನು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ, ನಿಂಬೆಹಣ್ಣು, ಉಪ್ಪು, ಒಂಚೂರು ಹುಣಸೆಹಣ್ಣು, ರಂಗೋಲಿ ಪುಡಿ ನೀಟಾಗಿ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಹಚ್ಚಿ ಒಂದು ನಿಮಿಷ ಹಾಗೆ ಇಟ್ಬಿಡ್ತೀನಿ. ಆಮೇಲೆ ಇಡೋದೇನು ಬೇಕಾಗಿಲ್ಲ, ಎಲ್ಲ ಪಾತ್ರೆ ಎಲ್ಲ ದೇವ್ರ ಸಾಮಾನು ತೊಳೆದ್ಬಿಟ್ಟಾದಮೇಲೆ ಹಚ್ಚಿದ್ಮೇಲೆ ಇನ್ನೊಂದು ತೊಳೆಯೋಷ್ಟರಲ್ಲಿ ಅದು ಎಲ್ಲ ನೆಂದಿರುತ್ತೆ. ಓಕೆನಾ? ನಾನು ಹೇಳ್ದಂಗೆ ಮತ್ತೆ ಇದೆಲ್ಲ ಹಚ್ಚಾದ್ಮೇಲೆ ಒಂಚೂರು ಹುಣಸೆಹಣ್ಣು, ಉಪ್ಪು ಮತ್ತು ರಂಗೋಲಿ ಪುಡಿ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿದ್ರೆ ನೀಟಾಗಿ ಕ್ಲೀನಾಗುತ್ತೆ ನೋಡಿ. ಮತ್ತೆ ಅದನ್ನು ಹಚ್ಕೊಂಡು ವಾಶ್ ಮಾಡೋದು ಚೆನ್ನಾಗಿ ಒಂದು ಸ್ವಲ್ಪ ಉಜ್ಜಿದ್ರೆ ನೀಟಾಗಿ ಕ್ಲೀನಾಗುತ್ತೆ. ಎಣ್ಣೆ ಜಿಡ್ಡು ಸುಧಾ ಇರೋಲ್ಲ, ಎಲ್ಲ ನೀಟಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ದೇವ್ರ ಸಾಮಾನಂತೂ ಪಳ ಪಳ ಅಂತ ಹೊಳೆಯುತ್ತೆ. ಅದು ಇದು ಅಂತ ಮಾಡೋ ಬದಲು ಈ ಥರ ಮಾಡ್ಕೊಳ್ಳಿ ನೋಡಿ, ಎಷ್ಟು ನೀಟಾಗಿ ಆಗುತ್ತೆ ಅಂದರೆ ನಿಮಗೆ ಅನಿಸುತ್ತೆ ಏನು ಇಷ್ಟು ನೀಟಾಗಿ ಆಗಿದೆಯಲ್ಲಪ್ಪ ಅಂತ ಅನಿಸುತ್ತೆ. ಒಂದು ಸಲ ಟ್ರೈ ಮಾಡಿ. ಮನೇಲಿರುವಂಥದ್ದೇ ಹುಣ್ಸೆಹಣ್ಣು ಇರುತ್ತೆ, ರಂಗೋಲಿ ಪುಡಿ ಇರುತ್ತೆ, ನಿಂಬೆಹಣ್ಣು ಇದ್ದರೆ ಮಾಡಿ, ನಿಂಬೆಹಣ್ಣು ಇಲ್ಲ ಅಂದ್ರೂ ಪರವಾಗಿಲ್ಲ, ಹುಣ್ಸೆಹಣ್ಣು, ಉಪ್ಪು, ರಂಗೋಲಿ ಪುಡಿ ಹಾಕ್ಕೊಂಡು ತೊಳೆದ್ರೂ ನೀಟಾಗಿ ಕ್ಲೀನಾಗುತ್ತೆ ದೇವ್ರ ಸಾಮಾನಂತೂ. ಹಿತ್ತಾಳೆ ಸಾಮಾನುಗಳು, ಈ ದೇವ್ರ ಸಾಮಾನೇ ಅಂತಲ್ಲ, ಹಿತ್ತಾಳೆ ಸಾಮಾನು ಏನೇ ಆದರೂ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ಆಗಿದೆ. ಈ ರೀತಿ ನೀವು ವಾಶ್ ಮಾಡಿದ್ರೆ ಈ ಥರ ಆಗುತ್ತೆ ನೋಡಿ. ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಅದರಿಂದನೇ ಉಜ್ಜಿಬಿಟ್ಟು ತೊಳೆದ್ರೆ ನೀಟಾಗಿ ಕ್ಲೀನಾಗಿರುತ್ತೆ. ಒಂಚೂರು ಜಿಡ್ಡಾಗಲಿ ಕಲೆ ಆಗಲಿ ಏನು ಉಳ್ಕೊಳ್ಳಲ್ಲ, ನೀಟಾಗಿ ಹೋಗುತ್ತೆ. ನೀವೊಂದು ವಾರ ಬಿಟ್ಟರೂ ದೇವ್ರ ಸಾಮಾನು ಹಾಗೇ ಇರುತ್ತೆ, ಒಂಚೂರು ಕಪ್ಪಗಾಗಲ್ಲ. ಮತ್ತೆ ನೀವು ವಾಶ್ ಮಾಡುವಾಗ ನೀಟಾಗೇ ಇರುತ್ತೆ. ಓಕೆನಾ? ಈ ಥರನೇ ಮಾಡಿ. ಇವಾಗ ನಿಂಬೆಹಣ್ಣಂತೂ ದೇವ್ರಿಗೆ ತಂದಿರ್ತೀರ, ಇವಾಗ ಒಂದು ಒಂದು ನಾಲ್ಕು ತಂದಿರ್ತೀಯ, ಒಂದು ಹೋಗ್ಬಿಟ್ಟಿರುತ್ತೆ. ಆ ಥರದನ್ನು ಈ ಥರ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ನೀವು ಅದನ್ನು ಇವಾಗ ಇಟ್ಕೊಂಡು, ಇವಾಗೇನು ಫ್ರಿಜ್ಜ್ ಇರುತ್ತೆ, ನೀಟಾಗಿ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟಿದ್ರೆ ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ರೆ ವಾಶ್ ಮಾಡಿದಾಗ ಯೂಸ್ ಮಾಡ್ಕೊಬೋದು. ಏನು ತೊಂದರೆ ಇಲ್ಲ, ಏನೂ ಆಗೋದಿಲ್ಲ. ಅದು ವಾಶ್ ಮಾಡೋಕ್ಕಲ್ವ, ನೀಟಾಗಿ ಅದು ಹುಳಿ ಅಂಶ ಇರೋದು ಕಲೆಗಳೆಲ್ಲ ಹೋಗೋದಕ್ಕೆ ಯೂಸ್ ಆಗುತ್ತೆ. ಓಕೆನಾ? ಈ ರೀತಿ ಮಾಡ್ಕೊಬೋದು ನೋಡಿ. ನಾನೆಲ್ಲ ಅದರಿಂದನೇ ನೀಟಾಗಿ ಉಜ್ಜಿ ತೊಳಿತಾ ಇದ್ದೀನಿ. ಈ ರೀತಿ ಮಾಡ್ಕೊಬೋದು ದೇವ್ರ ಸಾಮಾನ ನೀವು ನೀಟಾಗಿ ತೊಳ್ಕೊಬೋದು. ಈ ರೀತಿ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಒಂದು ಸಲ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ರೀತಿ ಆಗಿದೆ ನೋಡಿ, ಎಷ್ಟು ನೀಟಾಗಿ ಅಂದರೆ ತುಂಬ ನೀಟಾಗಿದೆ. ನಾನೆಲ್ಲ ತೊಳೆದು ಒರೆಸಿ ಇಟ್ಟಿದ್ದೀನಿ. ಇವಾಗೆಲ್ಲ ಕುಂಕುಮ ಅರಿಶಿನ ಎಲ್ಲ ಇಡೋದಕ್ಕೆ ನೋಡಿ ಎಷ್ಟು ನೀಟಾಗಿದೆ. ಹೊಸ ಇದ್ರ ಥರನೇ ಕಾಣಿಸ್ತಾ ಇದೆ. ಒಂದು ವಾರದವರೆಗೂ ಇದು ಏನೂ ಹಾಳಾಗೋದಿಲ್ಲ, ಈ ರೀತಿಯೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಮಾಡೋದು, ಅದು ಇದು ಅನ್ನೋ ಬದಲು ಮನೇಲಿ ಇದು ಅಂಗಡಿದು, ನಮ್ಮ ಅಂಗಡಿದು ದೀಪ ಮತ್ತು ಊದ್ಗಡ್ಡಿದು ಅದು ಅಂಗಡೀಲಿ ತೊಗೊಂಡೋಗಿಡಬೇಕು. ಅದನ್ನು ಹಂಗೆ ವಾಶ್ ಮಾಡಿದೆ. ಈ ಥರ ಆಗಿ ಇದೆ ನೋಡಿ, ಎಷ್ಟು ನೀಟಾಗಿ ಆಗಿದೆ. ಹೊಸದ್ರ ಥರ ಹೊಸದ್ರ ಥರನೇ ಇದೆ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಆರಾಮಾಗಿ ನೀವು ವಾಶ್ ಮಾಡ್ಕೋಬೋದು. ವಾರಕ್ಕೊಂದ್ಸಲ ಮಾಡಿದ್ರೆ ಇನ್ನೂ ಗಲೀಜೇ ಆಗಲ್ಲ, ಅದು ಅಷ್ಟು ಹೊಸ ಹೊಸದ್ರ ಥರನೇ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಪೂಜೆ ಎಲ್ಲ ಮಾಡಿ ಅಲಂಕಾರ ಮಾಡಿ ರೆಡಿ ಮಾಡಿದ್ದೀನಿ. ಪೂಜೆ ಎಲ್ಲ ಮಾಡಿದ್ದೀನಿ ನೋಡಿ. ಈ ರೀತಿ ಪೂಜೆ ಎಲ್ಲ ಮಾಡಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಏನೋ ಮನಸ್ಸಿಗೆ ಸಮಾಧಾನ. ಅಷ್ಟು ನೀಟಾಗಿ ತೊಳೆದು ಪೂಜೆ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಏನೋ ಒಂಥರ ಸಮಾಧಾನ, ಖುಷಿ ಆಗುತ್ತೆ. ದೇವ್ರನ್ನ ಸಾಮಾನುಗಳನ್ನ ಅಷ್ಟು ನೀಟಾಗಿ ತೊಳೆದೇ ಇರೋದೇ ಒಂದು ಖುಷಿ ಆಗುತ್ತೆ ನೋಡಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈ ಥರ ಅಲಂಕಾರ ಮಾಡಿದ್ದೀನಿ ಹೂವಿನಿಂದ. ಇದು ಪ್ರಸಾದ ಏನು ಮಾಡೋಕ್ಕಾಗಿಲ್ಲ. ನಾನು ಹಾಲು ಸ್ವಲ್ಪ ಸಕ್ಕರೆ ಹಾಕಿ ಇಟ್ಬಿಡ್ತೀನಿ ಯಾವಾಗಲಾದರೂ ಈ ಥರ ಅರ್ಜೆಂಟು ಮಾಡೋಕ್ಕಾಗಲಿಲ್ಲ ಅಂದಾಗ. ಈ ರೀತಿ ರೆಡಿ ಮಾಡಿದ್ದೀನಿ ನೋಡಿ friends. Thank you for watching friends.